ಹೇಳಿ ಸರ್, ಇವತ್ತು ಮಧು ಬಂಗಾರಪ್ಪನವರು ಜಾಬ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಟೀಚರ್ಸ್ ಜಾಬ್ ಬಗ್ಗೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು, ಏನು ಹೇಳಕ್ಕೆ ಬಯಸ್ತೀರಾ ಸರ್?
ನೋಡಿ ಸರ್, ಇವರು ಮಧು ಬಂಗಾರಪ್ಪನವರು ನನ್ನ ಅತಿ ಮೆಚ್ಚಿನ ಆತ್ಮೀಯ ಮುಖ್ಯಮಂತ್ರಿಗಳಾದ ಎಸ್ ಬಂಗಾರಪ್ಪನವರ ಪುತ್ರರು ಮಧು ಬಂಗಾರಪ್ಪ. ಎಸ್ ಬಂಗಾರಪ್ಪನವರಿಗೆ ನಮಗೆ ಒಂದು ನಿಕಟವಾದ ಸಂಬಂಧ ಇತ್ತು. ಅದು ಹೇಗೆ ಅಂದರೆ, ಸೋರಬ್ದಲ್ಲಿ ಒಂದು ಉರ್ದು ಸ್ಕೂಲಿದೆ. ಆ ಉರ್ದು ಸ್ಕೂಲ್ನಲ್ಲಿ ಇಬ್ರಾಹಿಂ ಶಾ ಮಕಾಂದಾರ್ ಅಂತ ಮನಗೋಳಿ, ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲೆ, ಇವರು ಅಲ್ಲಿ ಶಿಕ್ಷಕರಾಗಿದ್ದರು. ಆ ಇಬ್ರಾಹಿಂ ಶಾ ಮಕಾಂದಾರ್ ನಮ್ಮೂರವರು. ಆದ್ದರಿಂದ ಅವರು ಬಂಗಾರಪ್ಪನವರು ಎಷ್ಟು ಸಲ ಎಲೆಕ್ಷನ್ ನಿಂತಿದ್ದಾರೆ, ಅವ್ರ ಜೊತೆಯೇ ಇರ್ತಿದ್ದರು. ಅಲ್ಲದೆ ಈ ಬೆಂಗಳೂರಿನ ಈ NGO ಪಾರ್ಕ್ನಲ್ಲಿ ಅವರು ಟೆನ್ನಿಸ್ ಆಡೋಕೆ ಬರ್ತಿದ್ದರು. ಆವಾಗ ಅವರು ನಾವು ಸ್ವಲ್ಪ ಬೈಠಕ್ ಮಾಡ್ತಿದ್ದೆವು. ಅವರು ಒಂಥರ ಧೀಮಂತ ನಾಯಕರು. ಬಾಗಲಕೋಟೆಯಲ್ಲಿ ಸಿದ್ದು ನ್ಯಾಮಗೌಡ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ರಾಮಕೃಷ್ಣ ಹೆಗಡೆಯವರು ಇರೋದು ನಿಲ್ಲಿಸಿ ಗೆಲ್ಲಿಸ್ತಾರೆ. ಅದೇ ಸಮಯಕ್ಕೆ ಮೈಸೂರಿನಲ್ಲಿ ಸನ್ಮಾನ್ಯ ಅಜೀಜ್ ಶೇಟ್ ಅವರಿಗೆ ಅವರು ವಿರೋಧ ಜಮೀಲ್ ಅನ್ನೋರಿಗೊಬ್ಬರಿಗೆ ನಿಲ್ಲಿಸಿ ಅವ್ರಿಗೆ ಸೋಲಿಸ್ತಾರೆ. ನಾನು ಹೇಳೋಕೆ ಏನು ಬಯಸ್ತಾ ಇದ್ದೇನೆ ಅಂದರೆ, ಅವರು ಒಂಥರ ಶಕ್ತಿವಂತ ನಾಯಕರು, ದಿಟ್ಟ ತೀರ್ಮಾನ ತಗೊಳ್ಳೋರು. ಅಂಥ ದಿಟ್ಟ ತೀರ್ಮಾನ ತಗೊಳ್ಳುವಂಥ ಸಮಯ ಇವತ್ತು ಮಧು ಬಂಗಾರಪ್ಪನವ್ರ ಮುಂದಿದೆ. ಅದು ಏನೆಂದರೆ, ಅವರು 20,000 ಶಿಕ್ಷಕರ ನೇಮಕಾತಿ ಮಾಡುತ್ತೇನೆಂದು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಕಾರ್ಯನೂ ಆರಂಭವಾಗಿದೆ. ನೋಟಿಫಿಕೇಷನ್ ಡಿಕ್ಲೇರ್ ಮಾಡಿದ್ದಾರೆ. ಬಟ್ ಪ್ರಾಬ್ಲಮ್ ಏನಿದೆ ಅಂದರೆ, 20,000 ಶಿಕ್ಷಕರಿಗೆ ಕರೆದಲ್ಲಿ ಅಲ್ಲಿ ಒಂದು ಮಾನದಂಡ ಹಾಕಿದ್ದಾರೆ. CET ಪರೀಕ್ಷೆಯಲ್ಲಿ ವಿದ್ಯಾರ್ಥಿ 150ಕ್ಕೆ 90 ಮಾರ್ಕ್ಸ್ ತಗೊಳ್ಳಲೇಬೇಕು ಅಂತ ಒಂದು ಕಡ್ಡಾಯ ನಿಯಮ ಹಾಕಿದ್ದಾರೆ. ಆ 90 ಮಾರ್ಕ್ಸ್ ತಗೊಳ್ಳದೆ 20,000ರಲ್ಲಿ 200 ಶಿಕ್ಷಕರು ಮಾತ್ರ ನೇಮಕ ಆಗುವ ಸಂಭವ ಇದೆ. ಯಾಕಂದರೆ ಆ ಪರೀಕ್ಷೆಯಲ್ಲಿ IAS ಪರೀಕ್ಷೆಗೆ ಕೇಳುವಂಥ ಪ್ರಶ್ನೆಗಳು ಕೇಳ್ತಾರೆ. ಅವು ವಿದ್ಯಾರ್ಥಿಗಳು ಕೆಲವೊಬ್ಬರು ಕೊಡ್ತಾರೆ, ಕೆಲವೊಬ್ಬರು ಕೊಡೋಕ್ಕಾಗಲ್ಲ. ಹಾಗಾಗಿ ಆ ಶಿಕ್ಷಕರು ಪಾಸ್ ಆಗಿಲ್ಲ ಅಂಥೇಳಿ ಎಷ್ಟು ಜನ ಪಾಸ್ ಆಗಿರ್ತಾರೆ ಅವ್ರಿಗೆ ಮಾತ್ರ ತಗೋತಾರೆ, ಮಿಕ್ಕಿದ ಹುದ್ದೆ ಖಾಲಿ ಬಿಡ್ತಾರೆ. ಆ ಪಾಠ ಮಾಡೋರು ಯಾರು?
ಆಮೇಲೆ ಅದೇ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರಂತ ನೇಮಕ ಮಾಡ್ತಾರೆ. ಯಾರಿಗೆ ಏನು ಅಂಕ ತೊಗೊಂಡಿದ್ದಾರೆ ಅಂತ ನೋಡಂಗೆ ಇಲ್ಲ, ಅಲ್ಲಿ ಪಾಸ್ ಆಗಿದ್ದಾರೆ ಸಾಕತ್ತಾರೆ. ಆದುದರಿಂದ ನಾನು ಬಯಸುವುದೇನೆಂದರೆ, ನೀವು 150ಕ್ಕೆ 90 ತೊಗೊಂಡವ್ರಿಗೆ ಮೊದಲು ತಗೊಳ್ಳಿ. ಎಲ್ಲ ಹುದ್ದೆಗಳು ಫಿಲಪ್ ಆದರೆ ಏನೂ ಅಭ್ಯಂತರ ಇಲ್ಲ. ಅಕಸ್ಮಾತ್ ಎಲ್ಲರೂ ಪಾಸ್ ಆಗದೇ ಇದ್ದರೆ ಮಿಕ್ಕಿದವರು ಯಾರ್ಯಾರು ಹೆಚ್ಚಿನ ಅಂಕ ತೊಗೊಂಡಿರ್ತಾರೆ ಅವ್ರಿಗೆ ತಗೊಂಡು ನೀವು ನೇಮಕಾತಿ ಮಾಡಿ ಕಂಟಿನ್ಯೂ ಮಾಡಿ ಎಲ್ಲ 20,000 ಹುದ್ದೆಗಳೆಲ್ಲ ತುಂಬಿ, ಜೊತೆಗೆ ಆ 20,000 ನಂತರ ಮತ್ತೆ ಜಾಗ ಖಾಲಿ ಆಗ್ತಾವಲ್ಲ, ಮುಂದಿನ ವರ್ಷ ಖಾಲಿ ಆಗುವಂಥ ಹುದ್ದೆಗಳಿಗೆ ವೇಟಿಂಗ್ ಲಿಸ್ಟ್ನಲ್ಲಿ ತುಂಬ್ಕೋತ ಹೋಗಿ ನಿಮ್ಮ ಪಿರಿಯಡ್ ಮುಗಿಯುವವರೆಗೆ, ಎಲ್ಲಿವರೆಗೆ 28ನೇ ವರ್ಷಿನ ಚುನಾವಣೆ ಆಗುತ್ತಲ್ಲ ಅಲ್ಲಿವರೆಗೆ ಎಲ್ಲರಿಗೂ ತುಂಬಿಕೊಂಡು ಹೋಗಿ, ನಂತರ ಹೊಸ ನೇಮಕಾತಿ ಕರೀರಿ. ಅದರಿಂದ ನಿಮ್ಮ ಅಧಿಕಾರಿಗಳಿಗೂ ಒಂದು ಸೌಲಭ್ಯ ಆಗುತ್ತೆ, ಕೆಲಸ ಹತ್ತಲ್ಲ. ಆಮೇಲೆ ಈ ಮಕ್ಕಳು ಒಂದು ಅರ್ಜಿ ಮಾಡಬೇಕಾದ್ರೆ 2,000 ರೂಪಾಯಿ ಖರ್ಚಾಗುತ್ತೆ, 2,000, 3,000, 5,000 ಅವ್ರವ್ರ ಇದ್ರ ಮೇಲೆ ಖರ್ಚಾಗುತ್ತೆ. ಆ ಖರ್ಚಿನಿಂದ ಬಚಾವ್ ಆಗ್ತೀರ. ಆದ್ದರಿಂದ ಇದೊಂದು ಹೊಸ ನಿಯಮ ಮಧು ಬಂಗಾರಪ್ಪನವರು ಮಾಡ್ತಾರಂತ ನಂಬಿದ್ದೇನೆ. ಆದರೆ ಸರ್ಕಾರದವರು ಜನ BJP ಬೇಡ ಕಾಂಗ್ರೆಸ್ ಬೇಕು ಅಂತ ಗೆಲ್ಲಿಸಿದ್ದಾರೆ. 138 ಜನ ನಿಮ್ಮ ಪಕ್ಷದವರು ಬಂದಿದ್ದಾರೆ. ಅಂಥ ಸಮಯದಲ್ಲಿ ಒಬ್ಬ MLAಗೆ ನೀವು ಎಷ್ಟು ವರ್ಷಕ್ಕಾಗಿ ಆಯ್ಕೆ ಮಾಡಿದಿರಾ? 5 ವರ್ಷಕ್ಕೆ. MLAಗಳು ಸಿದ್ದರಾಮಯ್ಯಗೆ 5 ವರ್ಷಕ್ಕಾಗಿ ಆಯ್ಕೆ ಮಾಡಿದ್ದಾರೆ. ಹಾಂ, ಅಕಸ್ಮಾತ್ ಏನಾರ ಅನಾಹುತ ಆದರೆ ಆವಾಗ ಮುಖ್ಯಮಂತ್ರಿ ಚೇಂಜ್ ಆಗಬೇಕು. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ದೋಷಿ ಆಗಿದ್ದರೆ ನಾವು ಹೇಳ್ತಿದ್ದೆವು ನೀವು ರಾಜೀನಾಮೆ ಕೊಟ್ಟು ಹೋಗಿ ಅಂತ. ಆಗಲಿಲ್ಲ, ನಿರ್ದೋಷಿ ಆಗಿದ್ದಾರೆ. ಈ 5 ವರ್ಷ CM ಯಾರು ಆಗ್ತಾರಂತ ಚರ್ಚೆ ಮಾಡೋದು BJPಯವ್ರು ಮಾಡಲಿ, JDSನವ್ರು ಮಾಡಲಿ, ನಮ್ಮಂಥವ್ರು ಬೇರೆ ಬೇರೆಯವ್ರು ಮಾಡಲಿ. ಬಟ್ ನಿಮ್ಮ ಪಕ್ಷದವ್ರು ಮಾಡೋದು ಅತಿಯಾದ ಹೇಸಿಗೆ, ನಾಚಿಕೆ ಆಗ್ತಾಯಿದೆ ನಮಗೆ. ದಿನನಿತ್ಯ TV open ಮಾಡಿದರೆ ಕಾಂಗ್ರೆಸ್ MLA ಹಿಂಗೆ ಹೇಳಿದರು, ಹಂಗೆ ಹೇಳಿದರು. ನೋಡಿ, ನಿಮಗೆ ಮಾಧ್ಯಮದವರು, ನಿಮ್ಮ MLAಗಳಿಗೆ ಮಾಧ್ಯಮದವರು ಬೇಕಂತೆ ಕೆಣಕ್ತಾರೆ. ಏನಂತ ಕೆಣಕ್ತಾರೆ? CM ಯಾರಾಗ್ತಾರೆ, CM ಇವರೇ ಇರ್ತಾರೆ, ಬದಲಾಗ್ತಾರೆ. ನೋಡಿ ಸ್ವಾಮಿ, ಈ ವಿಷಯ ನೀವು ಹೈಕಮಾಂಡ್ ಕೇಳಿ ಅಂತ ಹೇಳಿಬಿಟ್ರೆ ಅಲ್ಲೇ ಕತೆ ಮುಗೀತದೆ. ನೀವು ನಿಮ್ಮ ಅಭಿಪ್ರಾಯ ಹೇಳಕ್ಕೆ ಹೋಗಿ ಎಲ್ಲ ಮಾಧ್ಯಮದವರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ಅದು ಸರಿಯೋ ತಪ್ಪೋ ನೀವೇ ವಿಚಾರ ಮಾಡಬೇಕು.
ನಿಮ್ಮಲ್ಲಿ ಹೈಕಮಾಂಡ್ ಇದೆಯಾ? ಹೈಕಮಾಂಡ್ ಇದ್ದರೆ ಯಾರು? ಹೈಕಮಾಂಡ್ ಇದ್ದರೆ ಮನ ಬಂದಂತೆ ನೋಡಿ, ಒಬ್ಬ ಮನುಷ್ಯನಿಗೆ ಮಾತಾಡೋಕ್ಕೆ ಸ್ವಾತಂತ್ರ್ಯ ಇದೆ, ಅವ ಮಾತಾಡಬೇಕು, ಅವ ತನ್ನ ಅಭಿಪ್ರಾಯ ಹೇಳಬೇಕು. ಯಾವಾಗ ಅವ ಯಾವುದೇ ಪಕ್ಷದ ಸದಸ್ಯನಾಗಿರಬಾರ್ದು. ಯಾವುದೇ ಒಂದು ಪಕ್ಷದ ಸದಸ್ಯನಾಗಿದ್ದಾಗ ಪಕ್ಷದ ವತಿಯಿಂದ ಒಬ್ಬರೇ ಮಾತಾಡಬೇಕಾಗುತ್ತೆ, ಅದು ಅಥೆಂಟಿಕ್ ರೆಸಲ್ಯೂಷನ್ ಪಾಸ್ ಮಾಡಿ ಮಾತಾಡಬೇಕಾಗುತ್ತೆ. ಅದು ಮಾಡ್ತಾ ಇದ್ದೀರಾ ನೀವು? ಇಲ್ಲ. ಮನಸ್ಸಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಾ. ನಿಮ್ಮ ನಿಮ್ಮ ಅಭಿಪ್ರಾಯ ದಿನನಿತ್ಯ ರಾಜಣ್ಣ ಅವರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ರಾಜಣ್ಣ ಅವರು ಯಾಕೆ ಸ್ಟೇಟ್ಮೆಂಟ್ ಕೊಡಬೇಕು? ಮಂತ್ರಿ ಪದವಿ ಕಳ್ಕೊಂಡಿದ್ದಾರೆ. ಮಂತ್ರಿ ಪದವಿ ಕಳ್ಕೊಳ್ಳೋಕ್ಕಿಂತ ಮುಂಚೆ ರಾಜಣ್ಣ ಅವರು ಏನು ಹೇಳ್ತಾರೆ ಗೊತ್ತಾ? ನನ್ನ ಮೇಲೆ ಹೈಕಮಾಂಡ್ ಏನು ಏನು ಆ್ಯಕ್ಷನ್ ತಗೋತಾ ತೊಗೊಳಂದಿದ್ರು. ಈಗ ಆ್ಯಕ್ಷನ್ ತೊಗೊಂಡಿದೆ. ಇವಾಗ ಏನಂತಾರೆ? ನಾನು ಹೈಕಮಾಂಡ್ ಭೇಟಿ ಆಗ್ತೀನಿ. ಯಾಕೆ ಭೇಟಿ ಆಗ್ತೀರಾ? ತೆಗ್ದಾರೆ ಬಿಡಿ, ಆರಾಮಾಗಿರಿ, ನಿಮ್ಮ ಸ್ಟೇಟ್ಮೆಂಟ್ ಕೊಡ್ಕೋತೀರಿ. ಆಮೇಲೆ ಪಕ್ಷದಿಂದ ತೆಗಿಬಹುದು, ನಿಮಗೆ ಹೇಳೋಕ್ಕಾಗಲ್ಲ. ಮನ ಬಂದಂತೆ ಮಾತಾಡಿ ವಾತಾವರಣ ಕೆಡಿಸುವ ಬದಲಾಗಿ ನಿಮ್ಮ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಂತ ಮುಖ್ಯಮಂತ್ರಿ ಹೇಳ್ತಾರೆ, ಉಪಮುಖ್ಯಮಂತ್ರಿ ಹೇಳ್ತಾರೆ, ಎಲ್ಲ ಮಂತ್ರಿಗಳು ಹೇಳ್ತಾರೆ, ಶಾಸಕರು ಹೇಳ್ತಾರೆ. ಹಾಗಿರುವಾಗ ನಿಮ್ಮ ಅಭಿಪ್ರಾಯ ಯಾಕೆ ಕೊಡ್ತೀರಾ? ಇದರಿಂದ ನಾವು ಟಿವಿ ಓಪನ್ ಮಾಡಿದರೆ ಅವ್ರು ಹಿಂಗೆ ಹೇಳಿದರು, ಇವ್ರು ಹಿಂಗೆ ಹೇಳಿದ್ರು, ನಿಮ್ಮ ಹೇಳಿಕೆಗಳು ಕೇಳುವ ಬದಲಾಗಿ ನಮಗೆ ಜನ ಏನು ಕೇಳ್ತಾ ಇದ್ದಾರೆ, ಅವರಿಗೆ ಮಳೆಗಾಲ ಬಂದು ಬೆಳೆ ಹಾಳಾಗಿದೆ, ಸಾಕಷ್ಟು ರಸ್ತೆಗಳು ಕೆಟ್ಟು ಹೋಗಿದ್ದಾವೆ. ಈಗ ನೋಡಿ, ನಮ್ಮ ಏರಿಯಾದಲ್ಲಿ ಶಿವಾಜಿನಗರದಲ್ಲಿ ಪಾಪ ಅವರ ರಿಜ್ವಾನ್ ಅವರು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಅನುದಾನ ಬಿಡುಗಡೆ ಆ ಪೆಂಡಿಂಗ್ ಇರೋದ್ರಿಂದ ಎಲ್ಲ ಎಲ್ಲೇ ಕೆಲಸ ಅಲ್ಲೇ ನಿಂತಿದೆ. ಇದೆಲ್ಲದ್ರ ಮೇಲೆ ಗಮನ ಕೊಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರಲಿ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಇರಲಿ, ಅಧ್ಯಕ್ಷರು ಅವರೇ ಇರಲಿ, ಇಲ್ಲ ಚೇಂಜ್ ಮಾಡಬೇಕಾ? ನಿಮ್ಮ ಹೈಕಮಾಂಡ್ ಮಾಡಲಿ ಬಿಡಿ. ನೀವು ಯಾಕೆ ಸುಮ್ಮನೆ ಬೀದಿಯಲ್ಲಿ ನೀವು ಅಭಿಪ್ರಾಯನೇ ಕೊಡಬೇಕಾ? ನಿಮ್ಮ ಹೈಕಮಾಂಡ್ ಕೊಡಿ, ಟಿವಿಯಲ್ಲಿ ಯಾಕೆ ಕೊಡ್ತೀರಾ? ಇಷ್ಟು ನಾನು ಹೇಳಕ್ಕೆ ಬಯಸ್ತೇನೆ. ಇದು ಈ ವಿಷಯ ತಗೊಂಡು ನಮ್ಮ ರಾಯಚೂರಿಂದ ಮೊಹಮ್ಮದ್ ಹಸನ್ ಮೌಶಿನ್ ಇವರು ಹಿರಿಯ ನಾಯಕರು ರಾಯಚೂರದವರು, ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
आदाब अर्ज़ है। वालेकुम सलाम रहमतुल्लाहि वबरकातुहू। बड़े दिनों के बाद फिर आपसे मुलाकात का शर्फ हासिल हुआ है। मैं 2-4 रोज़ पहले एक स्टेटमेंट देखा था, मधु बंगारप्पा साहब, मिनिस्टर ऑफ एजुकेशन, उन्होंने 200 भर्तियों के लिए कुछ आर्डर्स निकाले हैं। मेरी गुजारिश है गवर्नमेंट ऑफ कर्नाटका से कि जो भर्तियां निकल रहे हैं, पहले तो भर्तियां आ नहीं रहे थे, वैकेंसीज ओपन नहीं हो रहे थे, अब वैकेंसीज ओपन हुए हैं ख़ासकर एजुकेशन डिपार्टमेंट से, तो बराए मेहरबानी जो 200 2000 वैकेंसीज 20,000 वैकेंसीज जो रिलीज़ करने की कोशिश करें हैं, वैकेंसीज ऐलान करें हैं, मैं समझता हूँ इसको पूरी तरीके से फुलफिल करे तो मैं समझता हूँ जो कर्नाटका गवर्नमेंट, कर्नाटका जो स्टेट है, बहुत ही पिछड़ा हुआ स्टेट है, बहुत कमज़ोर जो है रियासत है। ऐसे में तालीम से ही रियासत की तब्दीली आती है। बच्चों की तालीम अच्छी रही तो फिर ताकतवर रियासत बनती है, स्टेट बनता है। तो मैं मधु बंगारप्पा जी से ये बोलूँगा कि जितने भर्तियाँ 20,000 वैकेंसीज जो आप ऐलान किए हैं, उसको भर्ती कीजिए, फुल कीजिए। वो सुनने में आया है कि वो कुछ वो एग्ज़ामिनेशन लेते हैं, उसमें 200, वो 150 मार्क्स का जो क्वेश्चन रहता है, उसमें 90% लेना, उसके बाद के लोगों को जो है नहीं लेते। जितने काबिल लोग हैं उनको पहले लीजिए, बाकी के जो बचते हैं वैकेंसीज, उनके बाद वाले जो काबिल बच्चियाँ हैं, बच्चे हैं, उनको फिलअप कीजिए। बड़े दिनों के बाद वैकेंसीज निकले हैं, जिसमें मैं ख़ुद भी एक इदारे का जो है ज़िम्मेदार हूँ, वाइस प्रेसिडेंट हूँ न्यू एजुकेशन सोसाइटी का। हमारे पास भी वैकेंसीज़ की ज़रूरत है, हम भी वैकेंसीज़ को जो है अप्लाई किए हैं खाली पोस्टों को। तो उसमें मेरे इदारे को भी, न्यू एजुकेशन सोसाइटी के लिए भी जो है इसमें मेरे को भर्ती के लिए कुछ मौका मिलेगा। इसलिए मैं मुकर्ररा जो है मिनिस्टर से, मधु बंगारप्पा जी से और हुकूमत कर्नाटक से गुजारिश करूँगा कि 20,000 वैकेंसीज कंप्लीट फुलफिल कीजिए, मेहरबानी होगी। अल्लाह हाफिज़। मेरा नाम मोहम्मद हसन मोहसिन है, मैं शहर रायचूर से हूँ। मेरा ताल्लुक़, मैं न्यू एजुकेशन सोसाइटी का वाइस प्रेसिडेंट हूँ, जिसके लिए मेरे को एजुकेशन के जो वैकेंसीज निकले हैं, बड़ी खुशी हुई मधु बंगारप्पा जी से। मेरी उम्मीद है भरपूर कि इसको फुलफिल करेंगे।